ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Malu versus Kavya ಅಂತ ಬಂದಾಗ ರಕ್ಷಿತಾ ಶೆಟ್ಟಿಯವರು ಎಲ್ಲೋ ಫೇವರಿಸಮ್ ಮಾಡಿದ್ರು. ಟಾಸ್ಕ್ಗೋಸ್ಕರ ಮಾಳುನ ವಿನ್ ಮಾಡಿಸ್ಬೇಕು, ಮಾಳುನ ನಾಮಿನೇಷನಿಂದ ಸೇವ್ ಮಾಡಿಸ್ಬೇಕು ಅಂತ ಹೇಳಿ ಮಾಳುಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳನ್ನ ಕೊಡೋಕೆ ಹೋದ್ರನು ಅಂತ ಹೇಳಿ ಪರ್ಸ್ನಲಾಗಿ ನನಗೂ ಸಹ ಅನಿಸಿತ್ತು. ಯಾಕೆ ಅಂತಂದರೆ ಮಾಳು ಅಂತ ಬಂದಾಗ ಸ್ಪಂದನನ ಮಾಳು ಟೀಮ್ಗೆ ತಗೊಳ್ಳೋದಕ್ಕೆ ರಕ್ಷಿತಾ ಶೆಟ್ಟಿಯವರು ರೆಡಿನೇ ಇರಲಿಲ್ಲ. ಯಾಕಂದರೆ ಸ್ಪಂದನ ವೀಕೆಸ್ಟ್ ಕಂಟೆಸ್ಟೆಂಟ್ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಮಾಳುನ ವಿನ್ ಮಾಡಿಸ್ಲೇಬೇಕು, ಸ್ಪಂದನನ ತೆಗೆದು ಕಾವ್ಯ ಟೀಮ್ಗೆ ಹಾಕೋಣ ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟರು. ಬಟ್ ಅಲ್ಲಿದ್ದಂತಹ ಧ್ರುವಂತ್ ಅವರು ಅದನ್ನು ಒಪ್ಕೊಳ್ಳಿಲ್ಲ. ಸೊ ಸ್ಪಂದನನ ಮಾಳು ಟೀಮ್ಗೆ ಫೈನಲ್ ಆಗಿ ಅಕ್ಸೆಪ್ಟ್ ಮಾಡಿಕೊಂಡ್ರು ಅಂತ ಹೇಳ್ಬೋದು. ನನಗೆ ಈ ಡಿಸಿಷನ್ಸನ್ನು ನೋಡಿದಾಗ ತುಂಬಾ ಒಂದು ಸ್ವಲ್ಪ ಫೇವರಿಸಮ್ ಮಾಡ್ತಿದ್ದಾಳೆ ರಕ್ಷಿತಾ. ಮಾಳುನ್ ಕಂಡ್ರೆ ಇಷ್ಟ ಇರೋದಕ್ಕೆ ಫೇವರಿಸಮ್ ಮಾಡ್ತಿದ್ದಾಳೆ, ಎಲ್ಲೋ ಮಾಳುನ ವಿನ್ ಮಾಡ್ಸೋಕೆ ಹೋಗಿ ಲೈಕ್ ಆಟದಲ್ಲಿ ಫೇವರಿಸಮ್ ತೋರಿಸ್ತಿದ್ದಾಳೆ ಅಂತ ಹೇಳಿ ನನಗೂ ಅನಿಸಿತ್ತು. ಬಟ್ ನಿನ್ನೆ ಅವಳು ಕೊಟ್ಟಂತಹ ರೀಸನ್ಸ್ಗಳನ್ನು ನೋಡಿದಾಗ ನಿಜವಾಗ್ಲೂ ತುಂಬಾ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳೆ ಈ ಹುಡುಗಿ ಅಂತ ಅನ್ನಿಸ್ತು. ಆ್ಯಂಡ್ ಅವಳು ಕೊಟ್ಟಂತಹ ರೀಸನ್ಸ್ಗಳು ಕೂಡ ಪರ್ಫೆಕ್ಟ್ ಆಗಿತ್ತು. ಯಾಕೆ ಅಂತಂದರೆ ಲೈಕ್ ಅವಳ ಪ್ರಕಾರ ಲೈಕ್ ನಾವು ಏನಿದ್ರು ಜಸ್ಟ್ ಒಂದು ಟಾಸ್ಕ್ನ ಟಾಸ್ಕ್ ಥರ ನೋಡಿ ಆ ರೀತಿ ಥಿಂಕ್ ಮಾಡಿದ್ವಿ. ಲೈಕ್ ಟಾಸ್ಕ್ ಅಂತ ಬಂದಾಗ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಗಳು ಯಾರ್ಯಾರು ಇರ್ತಾರೆ, ಈ ಎರಡು ಟೀಮ್ಗೂ ಸಹ ಈ ಸಮಬಲವಾಗಿರಬೇಕು. ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು, ವೀಕೆಸ್ಟ್ ಕಂಟೆಸ್ಟೆಂಟ್ ಯಾರ್ಯಾರು ಇರ್ತಾರೆ, ಆ ಒಂದು ವೀಕೆಸ್ಟ್ ಕಂಟೆಸ್ಟೆಂಟ್ಗಳು ಕೂಡ ಎರಡೂ ಟೀಮಲ್ಲೂ ಕೂಡ ಇರಬೇಕು. ಆವಾಗಲೇ ಟಾಸ್ಕ್ನ ನೋಡೋದಕ್ಕೆ ಚೆನ್ನಾಗಿರೋದು, ಟಾಸ್ಕಲ್ಲಿ ಒಂದು ಟಫ್ ಫೈಟ್ ಅನ್ನೋದು ಸಿಗೋದು ಅಂತ ಹೇಳಿ ನಾವು ಆ ರೀತಿ ಥಿಂಕ್ ಮಾಡಿದ್ರಿ. ಲೈಕ್ ಎರಡೂ ಕಡೆನೂ ಕೂಡ ಎರಡೂ ಟೀಮಲ್ಲೂ ಕೂಡ ಸಮಬಲ ಇರಬೇಕು, ಆವಾಗಲೇ ಫೈಟಿಂಗ್ ಚೆನ್ನಾಗಿರುತ್ತೆ, ಟಾಸ್ಕಲ್ಲಿ ನೋಡೋದಕ್ಕೆ ಒಂದು ಮಜಾ ಬರುತ್ತೆ ಅಂತ ಹೇಳಿ ನಾವು ಜಸ್ಟ್ ಟಾಸ್ಕ್ ಪರ್ಪಸಿಂದ ಒಂದು ಟಾಸ್ಕ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತ್ರ ನಾನು ಆ ರೀತಿ ಹೇಳಿದ್ದು, ನಾವು ಅದನ್ನು ಮಾತ್ರ ಯೋಚನೆ ಮಾಡ್ಕೊಂಡು ಹೇಳಿದ್ದು. ಬಟ್ ರಕ್ಷಿತಾ ಯಾವ ರೀತಿ ಅಂತಂದರೆ ಲೈಕ್ ಹೋಲ್ ಬಿಗ್ ಬಾಸ್ ಸೀಸನನ್ನೇ ತೊಗೊಂಡು ಅವಳು ಥಿಂಕ್ ಮಾಡಿ ನಾಮಿನೇಷನ್ ಇರೋರ ಕಡೆ ಯಾರನ್ನ ಹಾಕಬೇಕು, ಸೇವ್ ಆಗಿರೋರ ಕಡೆ ಇರೋರ್ನ ಯಾರನ್ನ ಹಾಕಬೇಕು, ಯಾರನ್ನ ಸೇವ್ ಮಾಡಬೇಕು, ಯಾರನ್ನ ಸೇವ್ ಮಾಡಬೇಕು ಅಂತಂದರೆ ಅಂಥ ಟೀಮ್ಗೆ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಗಳನ್ನ ಹಾಕಬೇಕು ಅಂತ ಹೇಳಿ ಹೋಲ್ ಬಿಗ್ ಬಾಸ್ ಪಿಕ್ಚರನ್ನು ಥಿಂಕ್ ಮಾಡಿ ಅವಳು ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡ್ತಿದ್ಲು ಆಟ ಆಡೋದಕ್ಕೆ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಅವಳು ಕೊಟ್ಟಂತಹ ರೀಸನ್ಸ್ ನನಗೆ ಏನಂತ ಹೇಳಿದ್ಲು ಅಂತಂದರೆ ಲೈಕ್ ಸ್ಪಂದನಾನ ಸೆಲೆಕ್ಟ್ ಮಾಡಿದಾಗ, ನಾಮಿನೇಟ್ ಮಾಡಿದಾಗ ಆ್ಯಂಡ್ ಅಶ್ವಿನಿ ಮೇಡಮ್ ಅವ್ರನ್ನ ಸೇವ್ ಮಾಡಿದಾಗ ಅವಳು ಈ ರೀಸನ್ಸ್ಗಳನ್ನ ಹೇಳ್ತಾಳೆ. ಸ್ಪಂದನಾಗೆ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಗಳನ್ನ ಕೊಡೋದಕ್ಕೆ ಹೋಗೋದಿಲ್ಲ. ಯಾವಾಗ ಕೊಡೋದಿಲ್ಲ ಧ್ರುವಂತ್ ಅವರು, ಅವಾಗ ಧ್ರುವಂತ್ ಅವ್ರ ಬಗ್ಗೆನೂ ಕೂಡ ಅವಳು ಹೇಳ್ತಾಳೆ, ಇದನ್ನೇ ನಾನು ಬಡ್ಕೋತಿರೋದು ನಿನ್ನೆಯಿಂದನೂ ಸಹ ಇದನ್ನೇ ನಾನು ಬಡ್ಕೋತಿರೋದು. ಲೈಕ್ ಫಸ್ಟು ಸೇಫ್ ಆಗಿರುವಂಥ ಕಂಟೆಸ್ಟೆಂಟ್ಗಳು ಅಂತಂದರೆ ಅಶ್ವಿನಿ ಮೇಡಮ್ ಸೇಫ್ ಆಗಿದ್ದಾರೆ, ಹಾಗೆ ಸ್ಪಂದನ ಅವರು ನಾಮಿನೇಟ್ ಆಗಿದ್ದಾರೆ. ಸ್ಪಂದನ ಅವ್ರಿಗೆ ವೀಕ್ ಟೀಮನ್ನೇ ಕೊಡೋಣ, ವೀಕ್ ಟೀಮನ್ನು ಕೊಟ್ಬಿಟ್ಟು ಅವ್ರನ್ನ ನಾಮಿನೇಟ್ ಆಗಲಿ, ಅವ್ರು ನಾಮಿನೇಟ್ ಆಗೋ ರೀತಿ ಮಾಡೋಣ. ಇವಾಗ ನಮಗೆ ಒಂದು ಅಧಿಕಾರನ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಾರೆ, ಸೊ ಅವರು ನಾಮಿನೇಟ್ ಆಗಲಿ, ನಾಮಿನೇಟ್ ಆಗಿ ಅವರು ಮನೆಗೆ ಹೋಗಲಿ, ಅವ್ರು ಏನೂ ಮಾಡ್ತಿಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ರಕ್ಷಿತಾ ಕ್ಲಿಯರ್ ಆಗಿ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಲು ಅಂತಲೇ ಹೇಳ್ಬೋದು. ಅವಳ ಪ್ರಕಾರ ಏನು ಅಂತಂದರೆ ಲೈಕ್ ಮನೆಯಲ್ಲಿ ಕಿತ್ತು ಗುಡ್ಡೆ ಹಾಕದೆ ಸುಮ್ಮನೆ ಕೂತಿರೋರು ತುಂಬ ಜನ ಇದ್ದಾರೆ. ಕಾವ್ಯ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು.
ಮನೆಯಲ್ಲಿ ಏನೂ ಮಾಡ್ತಿಲ್ಲ ರಕ್ಷಿತಾ ಪ್ರಕಾರ, ಆ್ಯಂಡ್ ನಮ್ಮ ಪ್ರಕಾರನೂ ಕೂಡ ಅದೇ ಅಭಿಪ್ರಾಯ ಇದೆ. ಸೊ ಅವರ ಒಂದು ಟೀಮನ್ನು ವೀಕ್ ಮಾಡಿ ಅವ್ರನ್ನ ನಾಮಿನೇಷನ್ ರೇಸಲ್ಲಿ ಇಟ್ಟು ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಮನೆಗೆ ಹೋಗಲಿ ಅನ್ನೋದೇ ಒಂದು ರಕ್ಷಿತಾಳ ಮೈಂಡ್ಸೆಟ್ ಆಗಿತ್ತು. ಬಟ್ ನಮ್ಮ ಮೈಂಡ್ಸೆಟ್ ಆ ರೀತಿ ಇರಲಿಲ್ಲ. ಟಾಸ್ಕ್ ಟಾಸ್ಕ್ ಅಂತ ಬಂದಾಗ ಸಮಬಲ ಇರಬೇಕು. ಸಮಬಲ ಇದ್ದರೆ ನೋಡೋದಕ್ಕೆ ಟಫ್ ಫೈಟ್ ಅನ್ನೋದಿರುತ್ತೆ, ನಮಗೂ ಕೂಡ ಮಜಾ ಇರುತ್ತೆ ಅನ್ನೋದು ಒಂದೇ ತಲೆನಲ್ಲಿದ್ದಿದ್ದು. ಬಟ್ ಅವ್ಳು ಕೊಟ್ಟಂತಹ ರೀಸನ್ಸ್ ಇದೆಯಲ್ಲ, ತುಂಬಾ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡಿ ಮೆಚ್ಯೂರ್ಡ್ ರೀಸನ್ಸನ್ನು ಕೊಟ್ಟಳು. ಆ್ಯಂಡ್ ಆ ರೀಸನ್ಸ್ನ ಕೇಳಿದಾಗ ನನಗೂ ಕೂಡ ಹೌದು ಕರೆಕ್ಟಾಗಿ ಹೇಳ್ತಿದ್ದಲ್ಲ, ಟಾಸ್ಕ್ ಪಾಯಿಂಟ್ ಆಫ್ ವ್ಯೂ ಬಿಟ್ಟು ನೋಡೋದಾದರೆ ಬಿಗ್ ಬಾಸ್ ಮನೆ ಒಳಗಡೆ ಸ್ಪಂದನ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು ಏನೂ ಸಹ ಮಾಡ್ತಿಲ್ಲ. ಕಾವ್ಯ ಅವರಾದರೂ ಅಲ್ಪ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು, ಬಟ್ ಸ್ಪಂದನ ಅಂತೂ ಕಂಪ್ಲೀಟ್ ಝೀರೋ ಅಂತಲೇ ಹೇಳ್ಬೋದು. ಸೊ ಅಂತಹ ಕಂಟೆಸ್ಟೆಂಟ್ನ ಇಟ್ಕೊಂಡು ಏನು ಮಾಡೋದು? ಸೊ ಅವ್ರನ್ನ ಅಂತಹ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆದಾಗ ಅವ್ರಿಗೆ ವೀಕ್ ಟೀಮನ್ನು ಕೊಟ್ಬಿಟ್ಟು ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋಣ ಅನ್ನುವಂಥ ಪ್ಲ್ಯಾನು ನಮ್ಮ ರಕ್ಷಿತಾ ಶೆಟ್ಟಿ ಅವ್ರದ್ದಾಗಿತ್ತು. ಆ್ಯಂಡ್ ಅವಳ ಒಂದು ಪ್ಲ್ಯಾನ್ಗೆ, ಅವಳ ಒಂದು ಥಿಂಕಿಂಗ್ ಲೆವೆಲ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಧ್ರುವಂತ್ ಅವರು ಸ್ಪಂದನ ಮತ್ತು ಅಶ್ವಿನಿ ಅವರು ಅಂತ ಬಂದಾಗ ಅವಾಗ ಥಿಂಕ್ ಮಾಡ್ತಾರೆ, ಸ್ಪಂದನ ಏನು ಮಾಡ್ತಿಲ್ವಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಸೊ ಇವ್ರಿಗೆ ವೀಕ್ ಟೀಮನ್ನು ಕೊಟ್ಟು ನಾವು ಇವರನ್ನು ಹೊರಗಡೆ ಹಾಕಿದ್ರೆ ಹೇಗಿರುತ್ತೆ ಅಂತ ಹೇಳಿ ಅಲ್ಲಿ ಧ್ರುವಂತ್ ಅವ್ರು ರಕ್ಷಿತಾ ಶೆಟ್ಟಿ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ. ಆವಾಗ ರಕ್ಷಿತಾ ಶೆಟ್ಟಿ ಬಡ್ಕೊತಾಳೆ, ಇದನ್ನೇ ತಾನೇ ನಾನು ಮೊದಲಿಂದನೂ ಹೇಳ್ತಾ ಇರೋದು, ವೀಕ್ ಆಗಿರೋರು ಬಿಗ್ ಬಾಸ್ ಮನೆಯಲ್ಲಿ ಏನೂ ಕಿತ್ತು ದಬ್ಬಾಕದೇ ಇರೋಂಥವ್ರು ಇದ್ದಾರೆ, ಅವ್ರಿಗೆ ವೀಕ್ ಟೀಮನ್ನು ಕೊಟ್ಬಿಟ್ಟು ಅವ್ರನ್ನ ಹೊರಗಡೆ ಕಳ್ಸೋಣ, ನಾಮಿನೇಟ್ ಸೀಟಲ್ಲಿ ಕುತ್ಕೊಳ್ಳಿ, ಅವರು ಸೇವಾಗಿ ಸೇವಾಗಿನೇ ಬರ್ತಾ ಇದ್ದಾರೆ, ಸೇಫ್ ಗೇಮ್ ಮಾಡ್ಕೊಂಡು ಸೇವಾಗಿನೇ ಬರ್ತಾ ಇದ್ದಾರೆ. ಸೊ ನಮಗೆ ಒಂದು ಅಧಿಕಾರ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಾರೆ, ಅವ್ರನ್ನ ಕೂರ್ಸೋಣ, ನಾಮಿನೇಟ್ ಮಾಡಿ ನಾಮಿನೇಷನ್ ಸೀಟಲ್ಲಿ ಕೂರ್ಸೋಣ ಅಂತ ಹೇಳಿ ಇದನ್ನೇ ತಾನೇ ನಾನು ಬಡ್ಕೋತಿರೋದು. ಮಾಳು ಅಣ್ಣ ಮತ್ತು ಕಾವ್ಯ ಅವ್ರು ಆಡ್ದಾಗ್ಲೂ ಇದನ್ನೇ ತಾನೇ ನಾನು ಹೇಳಿದ್ದು, ಬಟ್ ನಿಮಗೆ ಅರ್ಥ ಆಗಲಿಲ್ಲ. ಸೊ ಬಿಗ್ ಬಾಸ್ ಅವ್ರಿಗೇನೆ ಕನ್ಫ್ಯೂಸ್ ಆಗ್ತಿರುತ್ತೆ, ಲೈಕ್ ಏನಕ್ಕಾದರೂ ಈ ಅಪ್ಪನ ಸೀಕ್ರೆಟ್ ರೂಮಿಗೆ ಕಳ್ಸಿದ್ನು ಅಂತ ಹೇಳಿ ಬಿಗ್ ಬಾಸ್ ಅವ್ರಿಗೆ ತಲೆ ಕೆಟ್ಟೋಗಿರುತ್ತೆ ಅಂತ ಹೇಳಿ ರಕ್ಷಿತಾ ಸ್ಟಾರ್ಟ್ ಮಾಡ್ಕೋತಾಳೆ. ಅದಾಗಿದ ತಕ್ಷಣ ಧ್ರುವಂತ್ ಅವ್ರಿಗೆ ಏನು ನೀನು ಏನು ಮಾತಾಡ್ತಿದ್ಯಾ, ಸ್ವಲ್ಪ ತಲೆನಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು ಅಂತೆಲ್ಲ ಹೇಳಿ ಧ್ರುವಂತ್ ಅವರು ಕೂಡ ರೈಸ್ ಆಗ್ತಾರೆ ಅಂತ ಹೇಳ್ಬೋದು. ತಲೆನಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಿರೋದಕ್ಕೇ ಅವ್ಳು ಫಸ್ಟಿಂದ ಆನ್ ಪಾಯಿಂಟ್ ಏನು ಹೇಳಬೇಕು ಅದನ್ನೇ ಹೇಳ್ತಿದ್ದಾಳೆ. ಬಟ್ ಒಂದು ಎರಡು ಮೂರು ಟಾಸ್ಕ್ ಆದಮೇಲೆ ಅವಳು ಕೊಟ್ಟಂತಹ ಒಂದಷ್ಟು ರೀಸನ್ಸ್ಗಳನ್ನ ಕೇಳಿದ್ಮೇಲೆ ನಮ್ಮೆಲ್ರಿಗೂ ಸಹ ಅರ್ಥ ಆಯಿತು ರಕ್ಷಿತಾ ಯಾವ ರೀತಿ ಬಿಗ್ ಬಾಸ್ನ ನೋಡ್ತಿದ್ದಾಳೆ ಆ್ಯಂಡ್ ಎಷ್ಟು ಸ್ಟ್ರಾಂಗ್ ಮೈಂಡ್ ಸೆಟ್ ಇಟ್ಕೊಂಡು ಆಡ್ತಿದ್ದಾಳೆ ಅನ್ನೋದು ಆಮೇಲೆ ಅರ್ಥ ಆಯಿತು ನಮಗೆ. ಆ್ಯಕ್ಚುಲಾಗಿ ನಮಗೆ ಬುದ್ಧಿ ಇಲ್ಲ ಅಂತ ಹೇಳಬೇಕು. ರಕ್ಷಿತಾ ಶೆಟ್ಟಿ ಎಲ್ಲೋ ಒಂದು ಕಡೆ ಫೇವರಿಸಮ್ ಮಾಡೋಕ್ಕೋಗಿ ತಪ್ಪು ಮಾಡಿಬಿಟ್ಲೇನೋ ಅಂತ ಹೇಳಿ ನಾವು ಅನ್ಕೋತಿದ್ವಿ. ಬಟ್ ಅವಳು ಫೇವರಿಸಮ್ ಮಾಡೋದಕ್ಕೆ ಹೋಗಿಲ್ಲ, ಬದಲಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಯ್ಕೊಂಡು ತಿನ್ಕೊಂಡು ಸುಮ್ಮನೆ ಇದ್ದಾರಲ್ಲ ಅಂಥ ಕಂಟೆಸ್ಟೆಂಟ್ನ ಹೊರಗಡೆ ಹಾಕೋಣ ಅಂತ ಹೇಳಿದ್ಲು ಅಷ್ಟೇ. ನಮಗೆ ಅದು ಅರ್ಥ ಆಗಿರಲಿಲ್ಲ. ಬಟ್ ನಿನ್ನೆ ಎಪಿಸೋಡಲ್ಲಿ ಅವಳು ಕ್ಲಾರಿಟಿಯನ್ನು ಕೊಟ್ಟಾಗ ಕರೆಕ್ಟಾಗಿ ಅರ್ಥ ಆಯಿತು ರಕ್ಷಿತಾ ಶೆಟ್ಟಿ ಯಾಕೆ ಕಾವ್ಯ ಒಂದು ಕಾವ್ಯ ಟೀಮ್ನ ವೀಕ್ ಮಾಡಬೇಕು ಅಂತ ಅಂದ್ಲು, ಹಾಗೆ ನಮ್ಮ ಮಾಳು ಅವರ ಟೀಮ್ನ ಸ್ಟ್ರಾಂಗ್ ಮಾಡಬೇಕು ಅಂತ ಹೇಳಿ ಯಾಕೆ ಅಂದ್ಲು ಅಂತ ಹೇಳಿ ನಿನ್ನೆ ಅವಳು ಎಕ್ಸ್ಪ್ಲನೇಷನ್ ಕೊಟ್ಟ ಮೇಲೇ ಗೊತ್ತಾಗಿದ್ದು. ನನಗೆ ಏನನಿಸ್ತಿತ್ತು ಅಂತಂದರೆ ಲೈಕ್ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ಜೊತೆನಲ್ಲೇ ಇರ್ತಾರೆ. ಕಾವ್ಯ ಗಿಲ್ಲಿನ ಬಿಟ್ಟರೆ ಗಿಲ್ಲಿ ಆಟ ತುಂಬ ಚೆನ್ನಾಗಿರುತ್ತೆ, ಗಿಲ್ಲಿ ಆರಾಮಾಗಿರ್ತಾರೆ, ಗಿಲ್ಲಿನ ಬಿಟ್ಬಿಡಿ ನೀವು ಅಂತ ಹೇಳಿ ರಕ್ಷಿತಾ ಅವರೇ ತುಂಬ ಸತಿ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಸೊ ಇವಾಗ ರಕ್ಷಿತಾ ಅವರೇ ಗಿಲ್ಲಿನ ತೊಗೊಂಡೋಗಿ ಕಾವ್ಯನ ಜೊತೆ ಹಾಕಿದ್ರಲ್ಲ, ಗಿಲ್ಲಿಗೆ ಬೇರೆಯವ್ರ ಟೀಮ್ ಜೊತೆ ಆಡೋಕ್ಕೆ ಚಾನ್ಸ್ ಕೊಡ್ಬೋದಾಗಿತ್ತಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಕಸ್ಮಾತ್ ಗಿಲ್ಲಿ ಮತ್ತು ಮಾಳು ಏನಾದರೂ ಒಂದೇ ಟೀಮಲ್ಲಿ ಇದ್ದಿದ್ರೆ ಖಂಡಿತವಾಗ್ಲೂ ಅವರ ಟೀಮ್ನ ವಿನ್ ಆಗೋದಕ್ಕೆ ಆಗ್ತಿರ್ಲಿಲ್ಲ ಆ ಗೇಮಲ್ಲಿ. ಸೊ ಅದಕ್ಕೋಸ್ಕರನೇ ಗಿಲ್ಲಿನ ಕರ್ಕೊಂಡೋಗಿ ಕಾವ್ಯನ ಟೀಮಲ್ಲಿ ಹಾಕಿದ್ಲು ಅಂತ ಹೇಳ್ಬೋದು. ಬಟ್ ನನ್ನ ಮೈಂಡ್ಸೆಟ್ ಏನಂತ ಥಿಂಕ್ ಮಾಡ್ತು ಅಂದರೆ, ಎಸ್, ಇವರಿಬ್ಬರು ಜೊತೆಲಿರೋದು ಇವಳಿಗೆ ಇಷ್ಟ ಇಲ್ವಲ್ಲ, ಏನಕ್ಕೆ ಆದರೂ ಸಹ ಗಿಲ್ಲಿಗೆ ಕಾವ್ಯನ ಜೊತೆನೇ ಕೊಟ್ಲು, ಗಿಲ್ಲಿನ ಮಾಳು ಜೊತೆ ಕೊಡ್ಬೋದಾಗಿತ್ತಲ್ಲ, ರೀಪ್ಲೇಸ್ ಮಾಡ್ಬೋದಾಗಿತ್ತಲ್ಲ, ಆ್ಯಂಡ್ ಆಮೇಲೆ ಸ್ಪಂದನನ ತೊಗೊಂಬಂದು ಕಾವ್ಯನ್ ಕಾವ್ಯನ ಟೀಮಲ್ಲಿ ಹಾಕ್ಬೋದಾಗಿತ್ತಲ್ಲ ಅಂತ ಹೇಳಿ ನನಗೂ ಕೂಡ ಅನಿಸಿತ್ತು. ಬಟ್ ಅವಳ ಒಂದು ಥಿಂಕಿಂಗ್ ಲೆವೆಲ್ಗೆ ನಾನು ಅವಾಗಲೇ ಹೇಳಿದ್ನಲ್ಲ, ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಮನೆಯಲ್ಲಿ ಇರುವಂತಹ ದೊಡ್ಡ ದೊಡ್ಡ ಜನಗಳು ಕೂಡ ಯಾರು ಕೂಡ ಈ ರೀತಿ ಥಿಂಕ್ ಮಾಡೋದಿಲ್ಲ, ಅಷ್ಟು ಮೆಚ್ಯೂರಿಟಿಯಿಂದ ಥಿಂಕ್ ಮಾಡ್ತಾಳೆ ಅಂತ ಹೇಳ್ಬೋದು. ಆ್ಯಂಡ್ ಧ್ರುವಂತ್ ಅವರು ಎಷ್ಟೆಲ್ಲ ಡಿಗ್ನಿಫೈಡಾಗಿ ಮಾತಾಡ್ತಾರೆ, ಎಷ್ಟೆಲ್ಲ ಲೈಕ್ ನನಗೆ ಎಲ್ಲ ಗೊತ್ತಿರೋದು ಅನ್ನೋ ರೀತಿ ಧ್ರುವಂತ್ ಅವರು ಕೂಡ ನಡ್ಕೊತಾರೆ. ಬಟ್ ಎಲ್ಲ ಗೊತ್ತಿದ್ರೂ ಸಹ ಎಲ್ಲ ಗೊತ್ತಿದ್ರೂ ಸಹ ಅವ್ರಿಗೆ ಇಷ್ಟು ಲೈಕ್ ಒಂದು ಎರಡು ಮೂರು ಟಾಸ್ಕ್ ಆಗೋವರೆಗೂ ಅವ್ರಿಗೆ ಈ ಒಂದು ಕಾನ್ಸೆಪ್ಟ್ ಅರ್ಥ ಆಗಿರಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಆ್ಯಕ್ಚುಲಾಗಿ ನನಗೂ ಸಹ ಅರ್ಥ ಆಗಿದ್ದು. ಬಟ್ ಧ್ರುವಂತ್ ಅವರು ಗೇಮಲ್ಲಿ ಇರೋದ್ರಿಂದ ಇದನ್ನೆಲ್ಲ ಮುಂಚೆನೇ ಥಿಂಕ್ ಮಾಡಿ ಆಟ ಆಡಬೇಕಾಗತ್ತೆ. ಬಟ್ ಅದೆಲ್ಲವನ್ನು ಸಹ ಥಿಂಕ್ ಮಾಡಿ ಆಟ ಆಡ್ತಿರೋದು ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಅತಿ ಚಿಕ್ಕ ವಯಸ್ಸು ಅನ್ಸ್ಕೊಂಡಿರುವಂತಹ, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಅನ್ಸ್ಕೊಂಡಿರುವಂತಹ ನಮ್ಮ ರಕ್ಷಿತಾ ಶೆಟ್ಟಿ ಅಂತಲೇ ಹೇಳ್ಬೋದು. And Rakshita Shetty, yes, hats off, hats off, hats off. ಎಷ್ಟು ಸತಿ ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಕಾಗೋದಿಲ್ಲ. ಯಾಕೆ ಅಂದರೆ ನಾನು ಅವಾಗಲೇ ಹೇಳ್ದಂಗೆ ನಾವು ಜಸ್ಟ್ ಟಾಸ್ಕ್ನ ಟಾಸ್ಕ್ ಥರ ಮಾತ್ರ ನೋಡಿದ್ವಿ. ಬಟ್ ನೀನು ಟಾಸ್ಕ್ನ ಹೋಲ್ ಬಿಗ್ ಬಾಸ್ ಅನ್ನೋ ರೀತಿನೇ ಕನ್ಸಿಡರ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದನ್ನು ಥಿಂಕ್ ಮಾಡಿಕೊಂಡು ನೀನು ಆ ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ನೀನು ನಿನ್ನ ಜಡ್ಜ್ಮೆಂಟನ್ನು ಕೊಡ್ತಿದ್ಯಾ, ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡ್ತಿದ್ಯಾ ಅಂತ ನಂಗೆ ಅನಿಸ್ತು. ಬಟ್ ಎಲ್ಲೋ ಒಂದು ಕಡೆ ಧ್ರುವಂತ್ ಅವರು ಲೈಕ್ ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತಹ ಪಾಯಿಂಟ್ಸ್ಗಳನ್ನ ತಗೋತಿಲ್ಲ ಅಂತ ಹೇಳಿ ನನಗೂ ಕೂಡ ಅನಿಸ್ತಿದೆ. ಯಾಕೆ ಅಂತಂದರೆ ನಿನ್ನೆ ಬಿಗ್ ಬಾಸ್ ಅವರು ಒಂದು ಇದನ್ನು ಕೊಡ್ತಾರೆ, ಆಫರನ್ನು ಕೊಡ್ತಾರೆ. ಅಕಸ್ಮಾತ್ ಏನಾದರೂ ನೀವು ರಾಶಿಕಾ ಅವ್ರು ಯಾರನ್ನ ಸೇವ್ ಮಾಡ್ತಾರೆ ಹಾಗೆ ಯಾರನ್ನ ನಾಮಿನೇಟ್ ಮಾಡ್ತಾಳೆ ಅಂತ ಹೇಳಿ ಏನಾದರೂ ಗೆಸ್ ಮಾಡಿದ್ದೀರಾ ಅಂದರೆ ನನ್ನ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ ಅಂತ ಹೇಳಿ ಬಿಗ್ ಬಾಸ್ ಅವರು ಒಂದು ಅಧಿಕಾರನ ಕೊಡ್ತಾರೆ, ಗೆಸ್ ಮಾಡಿ ಅಂತ ಹೇಳಿ. ಆವಾಗ ರಕ್ಷಿತಾ ಶೆಟ್ಟಿ ಆ್ಯಕ್ಚುಲಿ ಕರೆಕ್ಟಾಗಿ ಗೆಸ್ ಮಾಡ್ತಾಳೆ. ನಾ ನಾಮಿನೇಷನ್ಗೆ ಸ್ಪಂದನ ಅವ್ರನ್ನ ತಗೋತಾರೆ, ಹಾಗೆ ಎಲಿಮಿನೇಷನ್ಗೆ ಸಾರಿ ಸೇವ್ ಆಗೋದಕ್ಕೆ ಅಶ್ವಿನಿ ಅವ್ರನ್ನ ತಗೋತಾರೆ ಅಂತ ಹೇಳಿ ಆ್ಯಕ್ಚುಲಾಗಿ ಕರೆಕ್ಟಾಗಿ ಫಸ್ಟ್ ಗೆಸ್ ಮಾಡ್ತಾರೆ. ಬಟ್ ಧ್ರುವಂತ್ ಅವರು ಸೇವ್ ಆಗೋದಕ್ಕೆ ಅಶ್ವಿನಿ ಅವ್ರನ್ನ ತಗೋತಾಳೆ, ನಾಮಿನೇಷನ್ಗೆ ರಜತ್ ಅವ್ರನ್ನ ತಗೋತಾಳೆ ಅವಳು ಅಂತ ಹೇಳಿ ಹೇಳ್ತಿರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿ ಕೂಡ ಸ್ಟ್ರಾಂಗಾಗಿ ನಿಂತ್ಕೋಬೇಕಾಗಿತ್ತು ಆ ಟೈಮಲ್ಲಿ. ಬಟ್ ಒಂದು ಸತಿ ಏನೋ ಸ್ಪಂದನ ಹೆಸರು ಹೇಳಿ ನೆಕ್ಸ್ಟ್ ಟೈಮು ಇಲ್ಲ ಗಿಲ್ಲಿನ ಮಾಡ್ತಾರೆ ಗಿಲ್ಲಿನ ಮಾಡ್ತಾರೆ ಅಂತ ಹೇಳಿ ಗಿಲ್ಲಿನ ತಲೆಗೆ ಹಾಕ್ಕೊಂಬಿಟ್ರು. ಬಟ್ ರಜತ್ತು ಗಿಲ್ಲಿನ ತಗೊಳೋದಕ್ಕಿಂತ ರಜತ್ನ ಜಾಸ್ತಿ ತಗೋತಾಳೆ ಇವಳು, ಇಷ್ಟು ದಿವಸ ಗಿಲ್ಲಿನ ಪಾಯಿಂಟ್ ಔಟ್ ಮಾಡಿದ್ದಾಳೆ. ಸೊ ರಜತ್ ಈ ನಡುವೆ ಬಂದಿರೋದು, ಅವನ ಜೊತೆ ಕೂಡ ಕ್ಲಾಶಸ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಸೊ ಅವನ್ನ ತಗೋತಾಳೆ ಅಂತ ಹೇಳಿ ಧ್ರುವಂತ್ ಅವರು ರಜತ್ನ ಸೇವ್ ಮಾಡ್ತಾಳೆ, ರಜತ್ನ ನಾಮಿನೇಟ್ ಮಾಡ್ತಾಳೆ, ಅಶ್ವಿನಿನ ಸೇವ್ ಮಾಡ್ತಾಳೆ ಅಂತ ಹೇಳಿದ್ರು. ಆ್ಯಂಡ್ ಅದೇ ಪಾಯಿಂಟ್ಗೆ ನಮ್ಮ ರಕ್ಷಿತಾ ಶೆಟ್ಟಿ ಕೂಡ ಸ್ಟಿಕ್ ಆದ್ಲು. ಎಲ್ಲ ಒಂದು ಕಡೆ ಅಲ್ಲಿ ಸ್ಟ್ರಾಂಗಾಗಿ ವಾದ ಮಾಡಬೇಕಾಗಿತ್ತು, ಇಲ್ಲ ಸ್ಪಂದನನೇ ಅವಳು ನಾಮಿನೇಟ್ ಮಾಡೋದು ಅಂತ ಹೇಳಿ. ಯಾಕಂದರೆ ಗೊತ್ತು ರಾಶಿಕನ್ಗೆ, ಗೊತ್ತು ರಕ್ಷಿತಾ ಶೆಟ್ಟಿಗೆ ರಾಶಿಕನ್ಗೆ ಸ್ಪಂದನ ಅಂದರೆ ಇಷ್ಟ ಆಗೋದಿಲ್ಲ ಅನ್ನೋದು ಗೊತ್ತಿತ್ತು. ಸೊ ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿ ಸ್ಟ್ರಾಂಗಾಗಿ ಹೇಳಬೇಕಾಗಿತ್ತು, ಇಲ್ಲಿ ಸ್ಪಂದನನೇ ಅವಳು ನಾಮಿನೇಟ್ ಮಾಡೋದು ಅಂತ ಹೇಳಿದಿದ್ರೆ ಬಿಗ್ ಬಾಸ್ ಕಡೆಯಿಂದ ಬರುವಂಥ ಒಂದು ಸರ್ಪ್ರೈಸ್ ಕೂಡ ಸಿಗ್ತಿತ್ತು. ಬಟ್ ಧ್ರುವಂತ್ ಅವ್ರು ಎಲ್ಲೋ ಒಂದು ಕಡೆ ಸುಮ್ಮನೆ ವಾದ ಮಾಡ್ತಿದ್ದಾರೆ, ಆ ವಾದನ ತಡೆಯೋದಕ್ಕಾಗದೆ ಅವಳು ಸರಿ ಒಪ್ಕೊಂಡು ಹೋಗ್ತೀನಿ ಅನ್ನೋ ರೀತಿ ಒಪ್ಕೊಂಡು ಹೋಗ್ತಿದ್ದಾಳೆ. ಸೊ ಅದರ ಅವಶ್ಯಕತೆ ಇರಲಿಲ್ಲ. ಲೈಕ್ ವಾದ ಮಾಡ್ದಿರಾ ಬಿಗ್ ಬಾಸ್ ಕೊಟ್ಟಂತಹ ಸರ್ಪ್ರೈಸ್ನ ಕಳ್ಕೊಳ್ಳೋ ಬದಲು ವಾದ ಮಾಡಿನೇ ಕಳ್ಕೊಬೋದಾಗಿತ್ತಲ್ಲ. ಧ್ರುವಂತ್ ಅವರು ಕೂಡ ರಕ್ಷಿತಾ ಶೆಟ್ಟಿ ಅವ್ರು ಹೇಳುವಂತಹ ಮಾತನ್ನ ಕೇಳಬೇಕು. ಆ್ಯಂಡ್ ಇಬ್ಬರು ಕೂಡ ಒಮ್ಮತದಿಂದ ಡಿಸಿಷನ್ಸ್ಗಳನ್ನ ಕೊಡಿ ಅಂತ ಬಿಗ್ ಬಾಸ್ ಅವ್ರು ಹೇಳಿರೋದು. ಇವ್ರು ಹೇಳಿರುವಂತಹ ಡಿಸಿಷನ್ಸ್ನೇ ಒಪ್ಕೊಂಡು ಕೊಡಿ ಅಂತ ಹೇಳಿಲ್ಲ ರಕ್ಷಿತಾ ಅವ್ರಿಗೆ. ಸೊ ಅದನ್ನು ಒಂದನ್ನು ಮೈಂಡಲ್ಲಿ ಇಟ್ಕೊಂಡು ಆಟ ಆಡಿದ್ರೆ ಚೆನ್ನಾಗಿರುತ್ತೆ. And Rakshita Shetty, you are ತುಂಬಾ ಮೆಚ್ಯೂರ್ಡ್ ಗರ್ಲ್ ಆ್ಯಂಡ್ ತುಂಬ ಚೆನ್ನಾಗಿ ಆಟ ಆಡ್ತಾ ಇದೆಯಾ. Hats off, hats off, hats off ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಕ್ಷಿತಾ ಶೆಟ್ಟಿ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಬೇಗ ಬೇಗ ಅಟೆಂಡೆನ್ಸ್ ಹಾಕಿ ಅಂತ ಹೇಳ್ತಾ thank you so much, love you all, take care, bye bye.